Hi friends, welcome back to my YouTube channel. ನಾನು ಪುಷ್ಪ. ಹೇಗಿದ್ದೀರೆಲ್ಲ? ಚೆನ್ನಾಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ. ಆ್ಯಂಡ್ ಇವತ್ತು ಮಾರ್ನಿಂಗೇನೆ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ತಿಂಡಿ ಮಾಡಬೇಕು, ವೆಜಿಟೇಬಲ್ ಬಾತ್ ಮಾಡೋಣ ಅಂತ. ಸೊ ಹಾಗಾಗಿ ನಮ್ಮತ್ತೆ ತರಕಾರಿ ಎಲ್ಲ ಕಟ್ ಮಾಡಿಟ್ಟಿದ್ದರು. ನಾನು ಎದ್ದದ್ದು ಸೆವೆನ್ ಸೆವೆನ್ ತರ್ಟಿ ಆಗಿತ್ತು. ಅತ್ತೆ ಎಲ್ಲ ಕಟ್ ಮಾಡಿಟ್ಟಿದ್ರು. ಸೊ ಇವಾಗ ನಾನು ಬಾತ್ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಸೊ ಫ್ರೆಂಡ್ಸ್, ಯಾರೆಲ್ಲ ಹೊಸದಾಗಿ ನನ್ನ ಚಾನಲನ್ನು ನೋಡ್ತಿದ್ದೀರಾ, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಎಲ್ಲರಿಗೂ ಶೇರ್ ಮಾಡಿ, ಕಮೆಂಟ್ ಮಾಡಿ. ಸೊ ಫ್ರೆಂಡ್ಸ್, ವಿಡಿಯೋ ಕಂಟಿನ್ಯೂ ಆಗುತ್ತೆ, ಎಲ್ಲೂ ಸ್ಕಿಪ್ ಮಾಡ್ದಲೇ ವಿಡಿಯೋನ ಫುಲ್ ನೋಡಿ. ಸೊ ಕೊತ್ತಂಬರಿ ಸೊಪ್ಪು ತಗೊಂಡಿದ್ರು ಅತ್ತೆ, ಊರಲ್ಲೇ ಬರ್ತಿರ್ತಾರಲ್ಲ, ಸೊ ಅವ್ರ ಹತ್ರ. ಸೊ ನೋಡ್ತಿರ್ಬೋದು, ಚ ಒಂಥರ ಚೆನ್ನಾಗಿ ಗ್ರೀನ್ ಗ್ರೀನಾಗಿ ತುಂಬ ಚೆನ್ನಾಗಿದೆ ಕೊತ್ತಂಬರಿ ಸೊಪ್ಪು. ಸೊ ಹಾಗಾಗಿ ಒಗ್ಗರಣೆಗೆ ಸ್ವಲ್ಪ ಹಾಕೋಣ ಅಂತ ಬಿಡಿಸ್ಕೊಂಡೆ, ಒಗ್ಗರಣೆಗೆ ಹಾಕಿದೆ. ಒಬ್ಬೊಬ್ಬರು ಮೇಲಿಡ್ತಾರೆ, ಏನೇ ಮಾಡಲಿ, ಸಾಂಬಾರು ಮಾಡಲಿ, ಬಾತ್ ಮಾಡಲಿ, ಮೇಲ್ ಮೇಲೆ ಇಡ್ತಾರೆ. ಬಟ್ ನನಗೆ ಹಾಗಲ್ಲ, ಒಗ್ಗರಣೆಗೆ ಹಾಕಿದ್ರೆ ತುಂಬ ಇಷ್ಟ ಆಗುತ್ತೆ. ಅಂದರೆ ಒಗ್ಗರಣೆಲೆಲ್ಲ ಬೆಂದಿರುತ್ತಲ್ಲ ಎಣ್ಣೆ ಜೊತೆ, ಸೊ ಒಂಥರ ಟೇಸ್ಟ್ ಚೇಂಜಾಗಿ ಚೆನ್ನಾಗಿರುತ್ತೆ. ಸೊ ಹಾಗಾಗಿ ನಾನು ಒಗ್ಗರಣೆಗೆ ಹಾಕ್ಬಿಡ್ತೀನಿ ಈರುಳ್ಳಿ ಜೊತೆ. ಸೊ ಫ್ರೆಂಡ್ಸು, ನಮ್ಮತ್ತೆ ಅವರೇ ಬಾತದ್ದು ಪೌಡರ್ ಮಾಡಿದ್ರು, ಏನೇನೋ ಐಟಮ್ಸ್ ಯೂಸ್ ಮಾಡಿಕೊಂಡು. ಸೊ ಹಾಗಾಗಿ ಅದನ್ನು ನಾನು ನಿಮಗೆ ತೋರಿಸ್ತಿದ್ದೀನಿ. ನೋಡ್ತಿರ್ಬೋದು, ಏನೇನೋ ಹಾಕಿ ಮಾಡಿದ್ರು. ಬಟ್ ನಾನು ಊರಿಗೆ ಹೋಗಿದ್ನಲ್ಲ, ಅವಾಗ ಮಾಡಿಟ್ಟಿದ್ರು, ನಾನೇ ಮಾಡಿರೋದು ಮನೆಯಲ್ಲೇ ಅಂತ ಹೇಳಿದ್ರು. ಸೊ ಹಾಗಾಗಿ ಚೆನ್ನಾಗಿರುತ್ತೆ ಅಂತ ನಿಮಗೆ ತೋರಿಸ್ದೆ. ಸೊ ಇದ್ರದ್ದು ಹೇಗೆ ಮಾಡಿದ್ರು, ಹೇಗೆ ಪ್ರಿಪೇರ್ ಮಾಡಿದ್ರು ಬಾತು ಪೌಡರ್ ಅಂತ ಬೇಕಿದ್ದರೆ ಕಮೆಂಟ್ ಮಾಡಿ. ನಾನು ಅತ್ತೆನ ಕೇಳಿಕೊಂಡು ನಾನು ನೆಕ್ಸ್ಟ್ ವ್ಲಾಗಲ್ಲಿ ಹೇಳ್ತೀನಿ, ಬೇಕಿದ್ದರೆ ಕಮೆಂಟ್ ಮಾಡಿ. ಸೊ ಒಗ್ಗರಣೆಲ್ಲ ಬೆಂತು, ಅಲ್ಲಿಗೆ ಟೊಮೊಟೊ ಹಾಕಿದ್ದೀನಿ ಫಸ್ಟು. ಟೊಮೊಟೊ ಸ್ವಲ್ಪ ಬೆಂದ ಮೇಲೆ ನಾನು ಅಲ್ಲಿಗೆ ಪೌಡರ್ ಹಾಕ್ತೀನಿ. ಅಂದರೆ ತರಕಾರಿ, ಟೊಮೊಟೊ ಮತ್ತು ತರಕಾರಿ, ಕ್ಯಾರೆಟ್, ಬೀನ್ಸ್ ಎಲ್ಲ ಇರುತ್ತಲ್ಲ, ಅದ್ರ ಎಲ್ಲನೂ ಮಿಕ್ಸ್ ಮಾಡೋಕ್ಕಲ್ಲ ನಾನು ಫಸ್ಟೇ ಈರುಳ್ಳಿ ಒಗ್ಗರಣೆ ಬೆಂದ ಮೇಲೆ ನಾನು ಟೊಮೊಟೊ ಹಾಕ್ತೀನಿ. ಟೊಮೊಟೊ ಸ್ವಲ್ಪ ಬೆಂದಮೇಲೆ, ಫ್ರೈ ಆದಮೇಲೆ ಅಲ್ಲಿಗೆ ಪೌಡರ್ ಹಾಕ್ತೀನಿ. ಯಾಕಂದರೆ ಟೊಮೊಟೊ ಜೊತೆ ಪೌಡರ್ ತುಂಬ ಚೆನ್ನಾಗಿ ಹಿಡಿಯುತ್ತೆ. ಸೊ ನಾನು ಟೊಮೊಟೊ ಜೊತೆ ಬಾತು ಪೌಡರ್ ಹಾಕ್ತೀನಿ. ಸೊ ಅದು ಸ್ವಲ್ಪ ಒಂದು ಒನ್ ಒನ್ ಮಿನಿಟ್ ಚೆನ್ನಾಗಿ ಫ್ರೈ ಮಾಡ್ತೀನಿ, ಚೆನ್ನಾಗಿ ಟೊಮೊಟೊ ಜೊತೆ ಹೊಂದಲಿ ಅಂತ. ಸೊ ಅದಾದಮೇಲೆ ನೆಕ್ಸ್ಟ್ ನಾನು ಅಲ್ಲಿಗೆ ತರಕಾರಿ ಇರುತ್ತಲ್ಲ, ಅದನ್ನೆಲ್ಲ ಆ್ಯಡ್ ಮಾಡ್ತೀನಿ. ಸರ್ ತರಕಾರಿನೆಲ್ಲ ಹಾಕಿ ಮತ್ತು ಒಂದು ಒನ್ ಮಿನಿಟ್ ಫ್ರೈ ಮಾಡ್ತೀನಿ ಚೆನ್ನಾಗಿ. ಅಲ್ಲಿಗೂ ಈ ತರಕಾರಿ, ಕ್ಯಾರೆಟ್, ಬೀನ್ಸ್ ಎಲ್ಲ ಇರುತ್ತಲ್ಲ, ಅದಕ್ಕೂ ಕೂಡ ಪೌಡರ್ ಮಿಕ್ಸ್ ಆಗಲಿ ಅಂತ ಫ್ರೈ ಮಾಡ್ತೀನಿ ಇನ್ನು ಒನ್ ಮಿನಿಟ್. ಸೊ ನಾನು ಈ ನೆಕ್ಸ್ಟ್ ಬಟಾಣಿ ಎಲ್ಲ ಇರುತ್ತಲ್ಲ, ಅದನ್ನು ಕೂಡ ಆ್ಯಡ್ ಮಾಡಿಕೊಂಡೆ. ಒಬ್ಬೊಬ್ಬರು ಒಂದೊಂದು ಥರ ಬಾತ್ ಮಾಡ್ತಾರೆ, ಬಟ್ ಬಟ್ ನಾನು ಈ ಈ ರೀತಿ ಮಾಡ್ತೀನಿ. ಸೊ ಫ್ರೆಂಡ್ಸ್, ನೋಡ್ತಿರ್ಬೋದು ತರಕಾರಿ ಎಲ್ಲ ಒಗ್ಗರಣೆ ಜೊತೆ ಮಿಕ್ಸ್ ಆಯಿತು, ಪೌಡರ್ ಮತ್ತು ಒಗ್ಗರಣೆ ಜೊತೆ. ಅಲ್ಲಿಗೆ ನೀರು ಎಷ್ಟು ಬೇಕೋ ಅಷ್ಟನ್ನು ಹಾಕ್ತಿದ್ದೀನಿ. ಎಷ್ಟು ಅಕ್ಕಿ ಹಾಕಿರ್ತೀನಿ ಆ ಮೆಸರ್ಮೆಂಟ್ ಮಾಡಿಕೊಂಡು ಮೆಸರ್ ಮಾಡಿಕೊಂಡು ನಾನು ಅಲ್ಲಿಗೆ ನೀರನ್ನ ಆ್ಯಡ್ ಮಾಡ್ತೀನಿ. ನೆಕ್ಸ್ಟ್ ಅಲ್ಲಿಗೆ ಸಾಲ್ಟ್ ಬೇಕು ಅನ್ನೋಷ್ಟು, ಎಷ್ಟು ಬೇಕೋ ಅಷ್ಟು ಸಾಲ್ಟ್ ಹಾಕ್ತೀನಿ. ಸೊ ಹಾಕ್ಬಿಟ್ಟು ಅನ್ನ ಅಕ್ಕಿನ ವಾಶ್ ಮಾಡಿಟ್ಕೊಂಡಿರ್ತೀನಲ್ಲ, ಸೊ ಅದನ್ನು ಇಲ್ಲಿಗೆ ಹಾಕ್ತಿದ್ದೀನಿ. ಅಕ್ಕಿನ ಎರಡು ಸರಿ ವಾಶ್ ಮಾಡಿ, ನೀಟಾಗಿ ವಾಶ್ ಮಾಡಿ ನೀರಲ್ಲಿ ಇಟ್ಕೊಂಡೆ ಇಟ್ಕೊಂಡಿದ್ದೆ. ಸೊ ಹಾಗಾಗಿ ಅದನ್ನು ಇಲ್ಲಿಗೆ ಆ್ಯಡ್ ಮಾಡಿದೆ. ನೆಕ್ಸ್ಟ್ ಮತ್ತೆ ಫ್ರೈ ಮಾಡಿ ಟೇಸ್ಟೆಲ್ಲ ಚೆನ್ನಾಗಿದೆ ಅಂತ ಒಂದು ಸ್ವಲ್ಪ ಟೇಸ್ಟ್ ಮಾಡಿ ನೋಡಿಬಿಟ್ಟು ಅದ್ರದ್ದು ಕ್ಯಾಪ್ ಕ್ಲೋಸ್ ಮಾಡ್ತೀನಿ ಕುಕ್ಕರ್ದು. ಅದು ಟೂ ವಿಸಲ್ ಆದರೆ ಬಾತ್ ರೆಡಿ. ಸೊ ಫ್ರೆಂಡ್ಸ್, ನೋಡ್ತಿರ್ಬೋದು ಬಾತ್ ರೆಡಿಯಾಗಿದೆ. ಬೋಂಡ ನಮ್ಮ ಅತ್ತೆ ಮಾಡಿದರು, ನಾನೇನು ಜಾಸ್ತಿ ಇಷ್ಟಪಡಲ್ಲ. ಬಾತು ರೆಡಿ ಆಯಿತು ಮತ್ತು ಬೋಂಡನೂ ರೆಡಿ ಆಯಿತು. ಅತ್ತೆ ಮಾಡಿದರು ಬೋಂಡ. ಸೊ ಅದ್ರ ಜೊತೆ ಪಾಪುಗೆ ತಿನ್ನಿಸ್ಬಿಡೋಣ ಅಂತ ಹೇಳಿ ಅಲ್ಲಿಗೆ ಮೊಸರು ಹಾಕ್ಕೊಂಡು ಪಾಪುಗೆ ತಿಂಡಿ ರೆಡಿ ಮಾ ತಿನ್ಸೋಕೆ ಹೊರಟೆ. ತಿಂಡಿ ಎಲ್ಲ ತಿನ್ಸಾದ್ಮೇಲೆ ಸ್ವಲ್ಪ ಹೊತ್ತು ಆಟ ಆಡ್ತಿದ್ಲು. ಅವಳು ಆಟದ ಸಾಮಾನು ಎತ್ತಿಡೋದೇ ಒಂದು ದೊಡ್ಡ ಕೆಲಸ ನನಗೆ. ಸೊ ಎತ್ತಿಟ್ಟೆ. ನೆಕ್ಸ್ಟ್ ಅವಳಿಗೆ ಸ್ನಾನ ಎಲ್ಲ ಮಾಡಿಸ್ದೆ. ಸ್ನಾನ ಎಲ್ಲ ಮಾಡಿಸಾದ್ಮೇಲೆ ಅವಳಿಗೆ ಮಾಮೂಲಿ ಮಾಡ್ಸಿದ ತಕ್ಷ ಸ್ನಾನ ಮಾಡಿಸಿದ ತಕ್ಷಣ ನಾನು ಹಾಲು ಕುಡಿಸ್ಬಿಡ್ತೀನಿ. ತಿಂಡಿ ಜೊತೆನೇ ಕುಡಿಸಲ್ಲ, ಸ್ನಾನ ಮಾಡಿಸಾದ್ಮೇಲೆ ಹಾಲು ಕುಡಿಸ್ತೀನಿ. ನೆಕ್ಸ್ಟ್ ಡೈರೆಕ್ಟು ಮಧ್ಯಾಹ್ನ ಊಟನೇ ಅವಳಿಗೆ. ಫ್ರೆಂಡ್ಸ್, ನಾನು ಸ್ನಾನ ಮಾಡಿಸೋದೊಂದು ten ten thirty eleven o'clock ಆಗುತ್ತೆ. ಸೊ ಸ್ನಾನ ಎಲ್ಲ ಮಾಡಿಸಿ ಅವಳನ್ನ ರೆಡಿ ಮಾಡಿ ಹಾಲೆಲ್ಲ ಕುಡಿಸೋ ತನಕ ಒಂದು ಟ್ವೆಲ್ ಓ ಕ್ಲಾಕ್ ಆಗುತ್ತೆ. ನೆಕ್ಸ್ಟ್ ಒನ್ ಒನ್ ತರ್ಟಿಗೆಲ್ಲ ಊಟ ಕೊಡ್ತೀನಿ ಅವಳಿಗೆ. ಟೂ ಓ ಕ್ಲಾಕೆಲ್ಲ ಮಲಗ್ತಾಳೆ. ಟೂ ಓ ಕ್ಲಾಕ್ಗೆ ಮಲಗಿದ್ರೆ ಒಂದು ಫೋರ್ ಫೈವ್ ಓ ಕ್ಲಾಕ್ ತನಕ ಚೆನ್ನಾಗಿ ನಿದ್ರೆ ಮಾಡಿ ಎತ್ತಾಳೆ. ಫ್ರೆಂಡ್ಸ್, ಅವಳದು ಸ್ನಾನ ಮಾಡಿಸಿ ಬಟ್ಟೆ ಎಲ್ಲ ಹಾಕಿ ಅವಳನ್ನ ರೆಡಿ ಮಾಡಿದೆ. ನೆಕ್ಸ್ಟ್ ಅಲ್ಲಿ ಕಿಡ್ಸ್ದು ಹೌಸ್ ಇತ್ತಲ್ಲ, ಅಲ್ಲಿ ಕೆಳಗಡೆ ಒಂದು ಚಾಪೆ ಹಾಸಿ ಕೊಟ್ಟರೆ ಅವಳು ಆರಾಮಾಗಿ ಕೂತ್ಕೊಂಡು ಆಟ ಆಡ್ತಾಳೆ. ಏನೂ ನನಗೆ ತೊಂದರೆ ಕೊಡೋಲ್ಲ ಕೆಲಸ ಮಾಡೋಕ್ಕೆ. ಎದ್ದ ತಕ್ಷಣ ಮನೆ ಎಲ್ಲ ಕಸನೆಲ್ಲ ಗುಡಿಸಿಟ್ಟಿದ್ದೆ, ಯಾಕಂದರೆ ಪಾಪು ಎದ್ಮೇಲೆ ಆಟ ಆಡಬೇಕಲ್ಲ. ಎದ್ದ ತಕ್ಷಣ ಫಸ್ಟು ಕಸ ತೆಗೆದ್ಬಿಡ್ತೀನಿ ಮನೆದು. ಸೊ ಅವಳು ರೆಡಿಯಾಗಿ ಆಟ ಆಡ್ತಿದ್ಲು. ನನಗೇನೂ ತೊಂದರೆ ಕೊಡಲ್ಲ ಪಾಪ, ಆಟ ಆಡ್ತಾಳೆ ಸುಮ್ಮನೆ. ಸೊ ಒಳಗಡೆ ಕೂತ್ಕೊಂಡು ಆಟ ಆಡ್ತಾಯಿದ್ಲು.
ಇದು ತರಿಸಿದ್ದು ನನಗೆ ತುಂಬಾ ಯೂಸ್ ಆಯಿತು ಫ್ರೆಂಡ್ಸ್. ಯಾಕಂದರೆ ತುಂಬ ಇಷ್ಟಪಡ್ತಾಳೆ ಟೆಂಟ್ ಹೌಸ್ನ. ಆ್ಯಂಡ್ ಒಳಗಡೆ ಕುತ್ಕೊಂಡು ಗಲಾಟೆ ಮಾಡದೆ ಸುಮ್ಮನೆ ಆಟ ಆಡ್ತಾಳೆ. ಅವಳಿಗೆ ಅಡುಗೆ ಮಾಡೋದು ಐಟಮ್ಸ್ ಇರುತ್ತಲ್ಲ, ಅದನ್ನು ಕೊಟ್ಬಿಡ್ತೀನಿ, ಒಳಗಡೆ ಕುತ್ಕೊಂಡು ಆಟ ಆಡ್ತಾಳೆ. ಮತ್ತು ಒಂದು ಗೊಂಬೆ ಕೊಡ್ತೀನಿ, ಅದಕ್ಕೆ ಊಟ ಮಾಡಿಸ್ತೀನಿ, ಅಡುಗೆ ಮಾಡ್ತೀನಿ, ತಿಂಡಿ ತಿನ್ನಿಸ್ತೀನಿ ಅಂತ ಹೇಳಿ ಆಟ ಆಡ್ತಾಳೆ ಅವಳ ಪಾಡ್ಗೆ ಅವಳು. ನನಗೆ ಕೆಲಸ ಇದ್ದರೆ ಕೆಲಸ ಮಾಡ್ಕೊತೀನಿ, ಏನೇನು ಬೇಕು ಅವಳನ್ನ ಕೇಳ್ತೀನಿ, ಈ ಥರ ಬೇಕು ಬೇಕು ಅಂತ ಹೇಳ್ತಾಳಲ್ಲ, ಸೊ ಅದನ್ನೆಲ್ಲ ಕೊಡ್ತೀನಿ. ಒಳಗಡೆ ಕೂತ್ಕೊಂಡೆಲ್ಲ ಆಟ ಆಡ್ತಾಳೆ ನೀಟಾಗಿ. ಮನೇಲಿ ಹಲಸಿನ ಹಣ್ಣಿತ್ತು, ಅದನ್ನು ಬಿಡಿಸ್ಕೊಟ್ಟಿದ್ರು ನೈಟು, ಮಾವ ಬಿಡಿಸ್ಕೊಟ್ಟಿದ್ರು. ಸೊ ಹಾಗಾಗಿ ಬೆಳಿಗ್ಗೆ ಹಂಗೆ ಎತ್ತಿಟ್ಟಿದ್ನಲ್ಲ ಫ್ರಿಜ್ಜಲ್ಲಿ, ಸೊ ಪಾಪುಗೆ ಕೊಡೋಣ ಅಂತ ಹೇಳಿ ತೆಗ್ದಾಕ್ಕೊಡ್ತಿದ್ದೆ ಚಿಕ್ಕ ಬೌಲ್ಗೆ. ಸೊ ನನಗಂತೂ ಹಲಸಿನ ಹಣ್ಣು ಅಂದರೆ ತುಂಬ ಇಷ್ಟ, ಪಾಪುಗೂ ಅಷ್ಟೇ ತುಂಬ ಇಷ್ಟಪಟ್ಟು ತಿಂತಾಳೆ. ಒಂದು ಟೂ ತ್ರೀ ಪೀಸ್ ತಿಂತಾಳೆ. ನನಗೂ ತುಂಬ ಇಷ್ಟ. ಸೀಸನ್ ಅಲ್ವ ಇವಾಗ, ಹಲಸಿನ ಹಣ್ಣು ಎಲ್ಲ ಕಡೆ ಸಿಗುತ್ತೆ. ಸೊ ತುಂಬ ಚೆನ್ನಾಗಿತ್ತು ಟೇಸ್ಟ್, ಟೇಸ್ಟ್ ಸಖತ್ತಾಗಿತ್ತು, ತುಂಬ ಸ್ವೀಟ್ ಸ್ವೀಟಾಗಿ. ಈ ಥರ ಹಣ್ಣುಗಳೆಲ್ಲ ನನಗೆ ತುಂಬಾ ಇಷ್ಟ ಆಗುತ್ತೆ. ಇದು ವರ್ಷಕ್ಕೊಂದು ಸಾರಿ ಅಲ್ವಾ ಹಲಸಿನ ಹಣ್ಣು ಆ್ಯಂಡ್ ಮಾವಿನ ಮಾವಿನಕಾಯಿ, ತುಂಬ ಹಣ್ಣುಗಳು ಹಣ್ಣುಗಳನ್ನ ತಿನ್ನಬೇಕು ಅಂದರೆ ನಾವು ಒಂದು ವರ್ಷವೇ ಕಾಯಬೇಕಾಗುತ್ತೆ. ಸೀಸನಲ್ಲಿ ನಾವು ಸಿಕ್ಕಿದ ಹಣ್ಣುಗಳನ್ನ ತಿಂದ್ಬಿಡ್ಬೇಕು. ನನಗಂತೂ ಹಲಸಿನ ಹಣ್ಣು ಅಂದರೆ ತುಂಬಾ ಇಷ್ಟ ಆಗುತ್ತೆ. ಹಲಸಿನ ಬೀಜದಲ್ಲಿ ಸಾಂಬಾರು ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಬೇಳೆ ಜೊತೆ ಹಾಕ್ಬಿಟ್ಟು, ಬೇಳೆ ತರಕಾರಿ ಎಲ್ಲ ಮಿಕ್ಸ್ ಮಾಡಿ ಹಾಕಿದ್ರೆ ಚೆನ್ನಾಗಿರುತ್ತೆ. ನಾನು ಕೂಡ ಪಾಪುಗೆ ತಿನ್ನೋಕೆ ಕೊಟ್ಬಿಟ್ಟು ಹಲಸಿನ ಹಣ್ಣನ್ನು ಸಾಂಬಾರು ಮಾಡೋಣ ಅಂತ ಹೇಳಿ ಬೇಳೆನ ತೊಳೆದ್ಬಿಟ್ಟು ಅಲ್ಲಿಗೆ ನೀರು ಹಾಕಿದ್ದೆ. ನೀರು ಹಾಕ್ಬಿಟ್ಟು ತರಕಾರಿ ಎಲ್ಲ ಕಟ್ ಮಾಡಿಕೊಂಡೆ. ಜೊತೆಗೆ ಬೇಳೆ ಜೊತೆಗೆ ಜಾಸ್ತಿ ತರಕಾರಿ ಹಾಕಿದ್ರೆ ಸಾಂಬಾರು ತುಂಬ ಚೆನ್ನಾಗಿರುತ್ತೆ.
ಇದರಲ್ಲಿ ನಾನು ಟೊಮೊಟೊ, ಬೀನ್ಸ್, ಮೂಲಂಗಿ ಮತ್ತು ಕ್ಯಾರೆಟ್, ಬೀಟ್ರೂಟ್ ಎಲ್ಲ ತರಕಾರಿನೂ ಹಾಕಿದ್ದೀನಿ. ಸೊ ತುಂಬ ಚೆನ್ನಾಗಿರುತ್ತೆ. ತರಕಾರಿ ಹಾಕಿದಷ್ಟು ಟೇಸ್ಟಿಯಾಗಿರುತ್ತೆ ಸಾಂಬಾರು. ಆ್ಯಂಡ್ ಪಾಪುಗೂ ಅಷ್ಟೇ ನಾನು ಸಾಂಬಾರಲ್ಲಿ ತರಕಾರಿ ಜಾಸ್ತಿ ತಿನ್ನಿಸ್ತೀನಿ. ಬೀಟ್ರೂಟ್ ಆಗಿರ್ಬೋದು, ಕ್ಯಾರೆಟ್ ಆಗಿರ್ಬೋದು, ತುಂಬ ಇಷ್ಟಪಟ್ಟು ತಿಂತಾಳೆ. ಸೊ ಹಾಗಾಗಿ ನಾನು ಬೇಳೆ ತೊಳೆದು ನೀರು ಹಾಕಿಟ್ಟಿದ್ನಲ್ಲ, ಸೊ ಅಲ್ಲಿಗೆ ತರಕಾರಿ ಹಾಕಿದೆ. ಹಾಕಿಬಿಟ್ಟು ಸ್ಟವ್ ಹಚ್ಸಿ ಹಚ್ಚಿದ್ದೀನಿ. ನೆಕ್ಸ್ಟು ನೆಕ್ಸ್ಟ್ ತರಕಾರಿ ಎಲ್ಲ ಹಾಕಾದ್ಮೇಲೆ ಹಲಸಿನ ಬೀಜ ಇತ್ತಲ್ಲ, ಸೊ ಅದನ್ನು ಸಿಪ್ಪೆ ಎಲ್ಲ ತೆಗೆದ್ಬಿಟ್ಟು ಪೀಸ್ ಮಾಡಿ ವಾಶ್ ಮಾಡಿ ಇಟ್ಕೊಂಡಿದ್ದೆ. ಸೊ ಅದನ್ನು ಹಾಕಿದೆ. ಇದು ಹಾಕಿದ್ರೆ ಸಾಂಬಾರು ಗಟ್ಟಿಯಾಗಿರುತ್ತೆ, ಟೇ ಗಟ್ಟಿಯಾಗುತ್ತೆ ಆ್ಯಂಡ್ ಟೇಸ್ಟು ಚೆನ್ನಾಗಿರುತ್ತೆ. ಸೊ ಅಲ್ಲಿಗೆ ಅದನ್ನು ಹಾಕಿ ಕ್ಲೋಸ್ ಮಾಡಿಟ್ಟೆ. ಒಂದು ತ್ರೀ ಫೋರ್ ವಿಸಲ್ ಹಾಕಬೇಕು, ಯಾಕಂದರೆ ಬೇಳೆ ಜೊತೆ ತರಕಾರಿ ನೆಕ್ಸ್ಟ್ ಇದೆಲ್ಲ ಹಲಸಿನ ಬೀಜ ಎಲ್ಲ ಬೇಯಬೇಕಲ್ಲ. ಸೊ ಹಾಗಾಗಿ ಒಂದು ತ್ರೀ ತ್ರೀ ವಿಸಲ್ ನಾನು ವಿಸಲ್ ಮಾಡಿ ಮಾಡ್ತೀನಿ. ಸೊ ಮತ್ತು ಒಗ್ಗರಣೆಗೆಲ್ಲ ಕಟ್ ಮಾಡ್ಕೊಂಡಿದ್ದೆ. ವಿಸಲೆಲ್ಲ ಬಿಟ್ಟು ನೆಕ್ಸ್ಟ್ ಸಾಂಬಾರೆಲ್ಲ ರೆಡಿ ಮಾಡಿ ಆಯಿತು. ತುಂಬ ಚೆನ್ನಾಗಿ ಬಂದಿತ್ತು ಸಾಂಬಾರು, ಟೇಸ್ಟ್ ಮಾತ್ರ ಸಖತ್ತಾಗಿತ್ತು. ಸೊ ಫ್ರೆಂಡ್ಸು, ಈ ರೀತಿ ನೀವು ಕೂಡ ಸಾಂಬಾರು ಮಾಡಿ, ತುಂಬ ಚೆನ್ನಾಗಿರುತ್ತೆ. ಸೊ ಮತ್ತು ಸಂಜೆ ಮಸಾಲೆ ಪುರಿ ತಂದಿದ್ದರು ನಮ್ಮ ಮಾವ. ಸೊ ಹಾಗಾಗಿ ನಾನು ಪಪ್ಪು ತಿಂತಿದ್ವಿ. ಹಾಗೆ ಒಂದು ಕ್ಲಿಪ್ಪಿಂಗ್ಸ್ ತೊಗೊಂಡಿದ್ದೆ. ಸೊ ಫ್ರೆಂಡ್ಸ್, ವಿಡಿಯೋ ಇಷ್ಟ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಎಲ್ಲ ಹೊಸದಾಗಿ ನನ್ನ ಚಾನಲ್ ನೋಡ್ತಿದ್ರೆ ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್.